ಚಳ್ಳಕೆರೆ, ಚಳ್ಳಕೆರೆಯಿಂದ ಕಲ್ಯಾಣದುರ್ಗ, ಅನಂತಪುರಕ್ಕೆ ಹೋಗೋ ಮೈನ್ ರೋಡ್ ಇದು. Main road attach. 10 ಎಕರೆ land. Pure red soil, pure red soil. 10 ಎಕರೆ ಬರುತ್ತೆ ಟೋಟಲ್ ಇದು. ನೋಡಿ, ಮೈನ್ ರೋಡ್ಗೆ ಅಟ್ಯಾಚ್ ಇದೆ. ನೀವು ಅಗ್ರಿಕಲ್ಚರ್ ಮಾಡ್ಕೋಬೋದು, ಏನಾದ್ರು ಕಮರ್ಷಿಯಲ್ಲು ಏನು ಬೇಕಾದ್ರೂ ಮಾಡ್ಕೋಬೋದು. ಇದು ಮುಂದೆ ಕರ್ನಾಟಕ ಎಂಟ್ರಿ ಇದೆ ರೋಡ್ ಆಂಧ್ರದಿಂದ. ಮುಂದೊಂದು ದಿನ SH ಆಗುತ್ತೆ, ಹೈವೇ ಆಗುತ್ತೆ. ಒಳ್ಳೆ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ. ಪ್ರಾಪರ್ಟಿ ಬಂದುಬಿಟ್ಟು ಅಲ್ಲಿ ತೋಟ ಇದೆಯಲ್ಲ, ಆ ತೋಟದಿಂದ ಮೂಲೆ ಅಲ್ಲೊಂದು ಮರ ಕಾಣುತ್ತೆ ನೋಡ್ರಿ, ಮರದವರೆಗೂ ಬರುತ್ತೆ. ನೆಕ್ಸ್ಟ್ ಇದು ಇಲ್ಲಿವರೆಗೂ ಎಲ್ಲ ವಾಟರ್ ಸೋರ್ಸು. ಇಲ್ಲಿಂದ ಕೇವಲ ಒಂದು 2.5 ಕಿಲೋಮೀಟ್ರಲ್ಲಿ ವೇದಾವತಿ ನದಿ ಸಿಗುತ್ತೆ ನಿಮಗೆ. ಪ್ಯೂರ್ ರೆಡ್ ಸಾಯಿಲ್ ಇದೆ, ಚೆನ್ನಾಗಿದೆ.